Hi friends, welcome back to our channel. ನಾನು ನಿಮ್ಮ ಅಶ್ವಿನಿ. ಎಲ್ಲರೂ ಹೇಗಿದ್ರೆ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. morning ಗೆ ಇವತ್ತು ಎಲ್ಲ ಟಿಫನ್ನು, ಅಡುಗೆ ಎಲ್ಲ ಕೂಡ ಇವತ್ತು ಕೆಲಸ ಮುಗ್ದೋಯ್ತು. ಬೆಳಗ್ಗೆನೇ ಟಿಫನ್ಗೆ ಏನು ಮಾಡೋದಂತ ಯೋಚನೆ ಮಾಡ್ತಾಯಿದ್ವಿ. ಸೊ ಟಿಫನ್ಗೆ ಏನು ಮಾಡೋದಕ್ಕಾಗಲಿಲ್ಲ, ಹಾಗಾಗಿ ಡೈರೆಕ್ಟಾಗಿ ಅಡುಗೆನೇ ಸ್ಟಾರ್ಟ್ ಮಾಡ್ಕೊಂಬಿಡೋಣ, ಸೊ ಮಧ್ಯಾಹ್ನಕ್ಕೂ ಕೂಡ ಆಗುತ್ತೆ ಅಂತ ಹೇಳ್ಬಿಟ್ಟು ಇಲ್ಲಿ ಬೀಟ್ರೋಟ್ ಪಲ್ಯ ಮಾಡ್ತಾಯಿದ್ದೀನಿ. ಸೊ ಬೀಟ್ರೋಟ್ನ ಚೆನ್ನಾಗಿ ತುರ್ಕೊಂಡು ಅದಕ್ಕೆ ಒಗ್ಗರಣೆಗೆ ಈರುಳ್ಳಿ, ಹಸಿಮೆಣ್ಸಿಕಾಯಿ, ಕಡಲೆಬೇಳೆ, ಹಾಗೆ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡು ಇದನ್ನು ಬೀಟ್ರೋಟ್ ಹಾಕ್ಬಿಟ್ಟು ಚೆನ್ನಾಗಿ ಎಣ್ಣೆ ಒಳಗಡೆ ಫ್ರೈ ಮಾಡ್ಕೊಂಬಿಟ್ರೆ ನಮಗೆ ಬೀಟ್ರೋಟ್ ಪಲ್ಯ ರೆಡಿ ಆಗುತ್ತೆ. ತುಂಬಾ ಟೇಸ್ಟಿಯಾಗಿರುತ್ತೆ, ಹಾಗೆ ತುಂಬಾ ಚೆನ್ನಾಗಿರುತ್ತೆ. ಅದಾದಮೇಲೆ ಇನ್ನೊಂದು ಕಡೆ ಇನ್ನೊಂದು ಪಲ್ಯ ಮಾಡ್ತಾಯಿದ್ದೀನಿ. ಏನಂದರೆ ನಿನ್ನೆ ತಾನೇ ಹೆಸ್ರು ಕಾಳನ್ನ ನೆನೆ ಹಾಕಿದ್ನಲ್ಲ, ಅದನ್ನು ನೈಟ್ ಮೊಳಕೆ ಕಟ್ಟಿದ್ದೆ. ಸೊ ಚಿಕ್ಕ ಚಿಕ್ಕದಾಗಿ ಮೊಳಕೆ ಬಂದಿರುತ್ತಲ್ವ, ಆವಾಗ ಮಾಡಿದಾಗ ಪಲ್ಯ ಟೇಸ್ಟು ಸ್ವಲ್ಪ ಚೆನ್ನಾಗಿರುತ್ತೆ. ಹಾಗಾಗಿ ನಾನು ಜಾಸ್ತಿ ಮೊಳಕೆ ಬಿಡೋದು ಬಿಡಲಿಲ್ಲ, ಅದಕ್ಕೋಸ್ಕರ ಇಷ್ಟೇ ಚಿಕ್ಕ ಚಿಕ್ಕದಾಗಿ ಬಂದಿದೆ. ಹಾಗೆ ಇದಕ್ಕೆ ಒಂದು ಸ್ವಲ್ಪ ಆಯಿಲ್ ಹಾಕ್ಬಿಟ್ಟು ಇದನ್ನು ಫ್ರೈ ಮಾಡ್ಕೊತಾ ಇದ್ದೀನಿ. ಈ ಫ್ರೈ ಮಾಡ್ಕೊಂಡಿರೋಂಥ ಈ ಕಾಳುಗಳನ್ನ ತಿನ್ನೋದಕ್ಕೆ ತುಂಬಾ ಟೇಸ್ಟಿಯಾಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಮಕ್ಕಳಿಗೆ ಈ ರೀತಿ ನಾವು ಹುರಿದು ಕೊಡೋದ್ರಿಂದ ಅವರು ಕೂಡ ಚೆನ್ನಾಗಿ ತಿಂತಾರೆ. ಅಂದರೆ ಸ್ವಲ್ಪ ಇದಕ್ಕೆ ಸಾಲ್ಟ್ ಹಾಕ್ಬಿಟ್ಟು ಹುರಿದ್ರೆ ಇನ್ನೂ ಕೂಡ ಟೇಸ್ಟಿಯಾಗಿರುತ್ತೆ ಹಾಗೆ ತಿನ್ನೋದಕ್ಕೆ. ನಾನಿಲ್ಲಿ ಸಾಲ್ಟ್ ಏನೂ ಹಾಕ್ತಾಯಿಲ್ಲ, ಜಸ್ಟ್ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಅದನ್ನು ಹಾಗೆ ಫ್ರೈ ಮಾಡ್ಕೊತಾ ಇದ್ದೀನಿ. ನಾನಿಲ್ಲಿ ಹೆಸ್ರು ಕಾಳು ಮತ್ತು ಮಡಿಕೆ ಕಾಳು ಎರಡು ಕಾಳುಗಳನ್ನ ನೆನೆ ಹಾಕಿದ್ದೆ ನಿನ್ನೆ. ಸೊ ನೆನೆ ಹಾಕಿಬಿಟ್ಟು ನೈಟ್ ಅದನ್ನು ನೀರೆಲ್ಲ ತೆಗೆದು ಹಾಗೆ ಒಂದು ಪಾತ್ರೆಯಲ್ಲಿ ಹಾಕಿ ಮುಚ್ಚಿಟ್ಟಿದ್ವಿ, ಸ್ವಲ್ಪ ಗಾಳಿ ಹೋಗದೆ ಇರೋ ರೀತಿ. ಅದಕ್ಕೆ ಒಂದು ನೋಡಿ ಎಷ್ಟು ಚೆನ್ನಾಗಿ ಅದು ಮೊಳಕೆ ಅನ್ನೋದು ಬಂದಿದೆ. ಅದರಲ್ಲಿ ಇವಾಗ ಏನಂದರೆ ಮಳೆಗಾಲದಲ್ಲಿ ಮೊಳಕೆ ಬರೋದು ಸ್ವಲ್ಪ ಕಷ್ಟನೇ, ಆದರೂ ಕೂಡ ಇಷ್ಟು ಪುಟ್ಟ ಪುಟ್ಟದಾಗಿ ಬಂದಿದೆಯಲ್ಲ, ಸರಿ ಹೋಗುತ್ತೆ. ಇವಾಗ ಪಲ್ಯ ಕೂಡ ರೆಡಿ ಆಯಿತು ನೋಡಿ. ನಮಗೆ ಬೀಟ್ರೋಟ್ ಪಲ್ಯನೂ ಕೂಡ ಒಂದು ಕಡೆ ರೆಡಿ ಆಯಿತು. ಸೊ ಇದನ್ನು ಗ್ಯಾಸ್ನ ಆಫ್ ಮಾಡಿಕೊಂಡ್ರೆ ಆಯಿತು. ಈ ಕಡೆ ನಾನು ಇನ್ನೂ ಹೆಸ್ರು ಕಾಳನ್ನ ಹುರ್ಕೋತಾ ಇದ್ದೀನಿ. ಹೆಸ್ರು ಕಾಳು ಹುರಿದ್ಬಿಟ್ಟು ಇದನ್ನು ಕೂಡ ಪಲ್ಯ ಮಾಡ್ಕೋಬೇಕು. ಇವತ್ತು ಎರಡು ಥರದ ಪಲ್ಯ ಮಾಡ್ತಾಯಿದ್ದೀನಿ ನೋಡಿ. ಹುರಿತಾ ಇರಬೇಕಾದ್ರೆ ಆಲ್ಮೋಸ್ಟು ಒಂದು 3/4% ಅದು ಬೆಂದೋಗುತ್ತೆ. ಸೊ ಮನೇಲಿ ಪಲ್ಯ ಎಲ್ಲ ಮಾಡಿಟ್ಟು ದೇವಸ್ಥಾನಕ್ಕೆ ಬಂದ್ವಿ. ನಾನು, ಭ್ರಮರ, ಹಾಗೆ ನಮ್ಮ ಮನೆಯವರು ಮೂರು ಜನ ಕೂಡ ನಾವು ದೇವಸ್ಥಾನಕ್ಕೆ ಬಂದ್ವಿ. ಇವತ್ತು ಶನಿವಾರ ಆಗಿರೋದ್ರಿಂದ ಶನಿವಾರದ ವ್ಲಾಗ್ನೇ ಕೂಡ ನಾನು ಇವತ್ತು ಶೇರ್ ಮಾಡ್ತಾಯಿದ್ದೀನಿ. ಸೊ ಬಂದು ಇಲ್ಲಿ ದೇವಸ್ಥಾನದ ಹತ್ರ ದೀಪ ಹಚ್ಚೋಣ ಅಂತ ಹೇಳ್ಬಿಟ್ಟು ನೋಡ್ತಾ ಇದ್ರು ನಮ್ಮ ಮನೆಯವರು. ಅಲ್ಲೇನಂದರೆ ದೀಪ ಹಚ್ತಾ ಇದ್ರಲ್ವ, ಸೊ ಕೈಯೆಲ್ಲ ಎಣ್ಣೆ ಆಗಿಬಿಟ್ಟಿತ್ತು. ಹಾಗಾಗಿ ಪಕ್ಕದಲ್ಲಿ ಒಂದು ಸ್ವಲ್ಪ ಬಟ್ಟೆ ಇಕ್ಕಿದ್ರು, ಅಲ್ಲಿ ಹೋಗ್ಬಿಟ್ಟು ಒರೆಸ್ಕೊಂಬಂದರು. ಹಾಗೆ ಇಲ್ಲಿ ನನ್ನ ಮಗಳು ನೋಡಿ, ಫಸ್ಟು ಇಲ್ಲಿ ಬಂದ ತಕ್ಷಣ ಅವಳಿಗೆ ಏನಂದರೆ ಇಲ್ಲಿ ಈ ಕಟ್ಟೆ ಮೇಲೆ ಹೋಗದೇ ಇದ್ದರೆ ಅವ್ಳಿಗೆ ಸಮಾಧಾನನೇ ಆಗೋದಿಲ್ಲ. ಬನ್ನಿ ಕಟ್ಟೆ ಮೇಲೆ ಹೋಗ್ಬಿಟ್ಟು ಅಲ್ಲಿ ನಮಸ್ಕಾರ ಮಾಡಿಕೊಂಡು ಬಂದಾದಮೇಲೆ ಅವ್ಳಿಗೆ ಸ್ವಲ್ಪ ಸಮಾಧಾನ ಅಂತ ಅನಿಸುತ್ತೆ. ಯಾವಾಗಲೂ ಅಷ್ಟೇ, ನಾವು ಅಲ್ಲಿಗೆ ಹೋಗದೇ ಇದ್ದರೂ ಕೂಡ ಅವಳು ಫಸ್ಟ್ ಓಡೋಗಿ ಅಲ್ಲಿ ಹೋಗಿ ನಮಸ್ಕಾರ ಮಾಡ್ಕೊಂಡು ಬರ್ತಾಳೆ. ಹಾಗೆ ಇಲ್ಲಿ ನಮ್ಮ ಮನೆಯವ್ರು ಎಳ್ಬತ್ತಿ ಅದನ್ನೆಲ್ಲ ಹಚ್ತಾಯಿದ್ರು.
ಅವಳು ಹಿಂದಿ ಒಳಗಡೆ ದೋ ದೋ ಅಂತಂದೆಲ್ಲ ಹೇಳ್ತಾ ಇದ್ಲು. ಏನಂದರೆ ಅವಳಿಗೆ ನಿಕ್ ಜೂನಿಯರ್, ನಿಕ್ ಚಾನಲೆಲ್ಲ ನೋಡಿಕೊಂಡು ಅವಳು ಈಗೀಗ ಸ್ವಲ್ಪ ಹಿಂದಿ ಅವಳಾಗವಳೇ ಮಾತಾಡೋದು ಕಲಿತಾ ಇದ್ದಾಳೆ. ಅಂದರೆ ಮೋಟು ಪತ್ಲು ಎಲ್ಲ ನೋಡ್ತಾ ಇರ್ತಾರಲ್ವ, ಸೊ ಕಾರ್ಟೂನಿಂದು ಅದು ನೋಡಿಕೊಂಡು ಅವಳು ಅದರಲ್ಲಿ ಏನು ಮಾತಾಡ್ತಾರೋ ಅದನ್ನೇ ಇವಳು ಕೂಡ ಮಾತಾಡೋದಕ್ಕೆ ಟ್ರೈ ಮಾಡ್ತಾ ಇರ್ತಾಳೆ. ಒಂದು ರೀತಿ ಕಾಮಿಡಿಯಾಗಿರುತ್ತೆ. ಯಾಕಂದರೆ ಒಂದೊಂದು ಸಲ ಅವಳು ಹೇಳೋ ಮಾತು ನಮಗೇನು ಅರ್ಥನೇ ಆಗೋದಿಲ್ಲ, ಆ ಥರ ಹೇಳ್ತಾ ಇರ್ತಾಳೆ. ನಾನು ಅಂತ ಹೇಳ್ತಾ ಇರ್ತೀವಿ. ಅಜಯು ಅಷ್ಟೇ, ಅವನು ಕೂಡ ಹಾಗೆ ಮಾಡ್ತಾನೆ. ಇಬ್ಬರು ಕೂಡ ಇದ್ದರೆ ಸಾಕು, ಇಬ್ಬರು ಅವ್ರದ್ದೇ ಲ್ಯಾಂಗ್ವೇಜಲ್ಲಿ ಅವರಿಬ್ಬರು ಮಾತಾಡ್ಕೋತಾ ಇರ್ತಾರೆ. ಸೊ ಈ ರೀತಿ ನಮ್ಮನೇಲಿ ಯಾವಾಗಲೂ ಕೂಡ ಕಾಮಿಡಿ ಅನ್ನೋದು ನಡೀತಾ ಇರುತ್ತೆ. ಅದು ಒಂದು ರೀತಿ ಚೆನ್ನಾಗಂತ ಅನಿಸುತ್ತೆ. ಯಾಕಂದರೆ ಟಿವಿಲೆಲ್ಲ ನೋಡಿಕೊಂಡು ಅದನ್ನ ಅವ್ರಾಗ ಅವರೇ ಕಲ್ತ್ಕೋತಾ ಇರ್ತಾರಲ್ವ, ಸೊ ಹಂಗಾಗಿ ಯಾರು ಕೂಡ ಕಲಿಸೋ ಅಂಥ ಅಗತ್ಯನೂ ಕೂಡ ಇರಲ್ಲ. ಎಷ್ಟೊಂದು ಸಲ ನಾವು ಕೂಡ ಬರೀ ಟಿವಿ ನೋಡಿಕೊಂಡೆ ಎಷ್ಟೊಂದು ಲ್ಯಾಂಗ್ವೇಜಸ್ನ ಅರ್ಥ ಮಾಡ್ಕೊಳೋದು, ಕಲ್ತ್ಕೊಳೋದೆಲ್ಲ ಮಾಡ್ತಿರ್ತೀವಲ್ವ, ಹಾಗೇ ಇವ್ರೂ. ಹಾಗೆ ನೋಡಿ ಇಲ್ಲಿ ಹೆಸ್ರು ಕಾಳು ಪಲ್ಯನೂ ಕೂಡ ರೆಡಿ ಮಾಡಿ ಇಕ್ಕಿದ್ನಲ್ವ, ಸೊ ಹೆಸ್ರು ಕಾಳು ಪಲ್ಯ ಕೂಡ ರೆಡಿಯಾಗಿದೆ. ಹಾಗೆ ಬೀಟ್ರೂಟ್ ಪಲ್ಯನೂ ಕೂಡ ರೆಡಿಯಾಗಿದೆ. ಇನ್ನೇನು ಚಪಾತಿ ಒಂದು ಮಾಡಿದರೆ ಮುಗೀತು, ಮಧ್ಯಾಹ್ನದ ಊಟಕ್ಕೂ ಕೂಡ ಆಗುತ್ತೆ. ಹಾಗೆ ರೈಸ್ ಕೂಡ ಇದೆ, ಮತ್ತು ಸಾಂಬಾರು ನಿನ್ನೆ ಮಾಡಿರೋಂಥ ಸೊಪ್ಪಿನ ಸಾಂಬಾರು ಕೂಡ ಇದೆ. ಮತ್ತು ಇವತ್ತು ಅಂದರೆ ಸಂಜೆಗೆ ಮತ್ತೆ ಸಾಂಬಾರು ಮಾಡ್ತೀನಿ. ಯಾಕಂದರೆ ಸಂಜೆ ಮಾಡಿದರೆ ನೆಕ್ಸ್ಟ್ ಡೇ ಒಂದು ಸ್ವಲ್ಪ ಮಿಕ್ಕಿರುತ್ತೆ, ಅಂದರೆ ಮಧ್ಯಾಹ್ನದವರೆಗೂ ಇರುತ್ತೆ. ಅದಾದಮೇಲೆ ಮತ್ತೆ ಸಂಜೆ ಮಾಡ್ತೀವಿ. ಈ ರೀತಿ ಮಾಡೋದ್ರಿಂದ ಒಂದು ಸ್ವಲ್ಪ ಕೆಲಸ ಅನ್ನೋದು ತಪ್ಪುತ್ತೆ. ಯಾಕಂದರೆ ನಂಗೆ ಬೆಳಗ್ಗೆ ಟೈಮಲ್ಲೆಲ್ಲ ಸ್ವಲ್ಪ ಕೆಲಸ ಇರುತ್ತಲ್ವ, ಈ ಥರ ಏನಾದರೂ ಎಡಿಟಿಂಗ್ ಮಾಡ್ಕೊಳೋದು ಅಥವಾ ಏನಾದರೂ ಇರುತ್ತೆ. ಹಾಗಾಗಿ ಬೆಳಗ್ಗೆ ಟೈಮಲ್ಲೇ ಎಲ್ಲದು ಅಂದರೆ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ. ಹಾಗಾಗಿ ನಾನು ಸಂಜೆ ಟೈಮಲ್ಲಿ ಮಾಡ್ಕೋತೀವಿ. ಇವಾಗ ಸ್ವಲ್ಪ ಚಪಾತಿನ ಹಾಗೆ ಬೇಯಿಸ್ಕೊಂಬಂದು ಬಿಸಿ ಬಿಸಿಯಾಗಿ ಹಾಗೆ ನಮ್ಮ ಮನೆಯವ್ರಿಗೆ ಕೊಡ್ತಾಯಿದ್ದೀನಿ. ಅಮ್ಮ ಇಲ್ಲಿ ಚಪಾತಿ ಲಟ್ಸ್ಕೊಡ್ತಾ ಇದ್ದಾರೆ. ಸೊ ಬಿಸಿ ಬಿಸಿಯಾಗಿ ಚಪಾತಿ ತಿನ್ನೋದಕ್ಕೆ ತುಂಬ ಇಷ್ಟ ಆಗುತ್ತೆ. ಇಷ್ಟೊತ್ತು ಕೂಡ ಕರೆಂಟ್ ಕೂಡ ಹೋಗಿತ್ತು. ಕರೆಂಟ್ ಹೋಗಿರೋದಕ್ಕೆ ನಮಗೆ ಕೈ ಕಾಲೇ ಆಡ್ತಾ ಇರಲಿಲ್ಲ ನಮಗೆ. ಯಾಕಂದರೆ ಕರೆಂಟ್ ಇಲ್ಲ ಅಂದರೆ ಮನೆ ಒಳಗಡೆ ಫುಲ್ ಕತ್ತಲು ಅಂದರೆ ಕತ್ಲಿರುತ್ತೆ. ಅದರಲ್ಲಿ ಬೇರೆ ಈಗ ಚಪಾತಿ ಕೂಡ ಬೇಯಿಸ್ತಾ ಇದ್ದೀನಲ್ವ, ಫುಲ್ಲು ಒಂದು ರೀತಿ ಕತ್ಲಾಗ್ಬಿಟ್ಟಿತ್ತು. ಕ್ಯಾಂಡ್ಲ್ ಹಚ್ಚಿದ್ದೆ. ಸೊ ಕ್ಯಾಂಡ್ಲದೆಲ್ಲ ಅದು ಇದು ಇರುತ್ತಲ್ವ, ಕ್ಯಾಂಡ್ಲು ಕರ್ಗೋಗಿರೋದು, ಅದೆಲ್ಲ ಚಪಾತಿ ಮೇಲೆಲ್ಲ ಇಳಿದೋಗಿತ್ತು. ಆಮೇಲೆ ಮತ್ತೆ ಅದನ್ನ ಕ್ಯಾಂಡ್ಲೆಲ್ಲ ತೊಗೊಂಡೋಗಿ ಅಮ್ಮನ ಹತ್ರ ಕೊಟ್ಟು ಮೊಬೈಲಲ್ಲೇ ಟಾರ್ಚ್ ಆನ್ ಮಾಡಿಕೊಂಡು ವೀಡಿಯೋ ರೆಕಾರ್ಡ್ ಮಾಡ್ಕೋತಾ ಇದ್ದೆ. ಅಷ್ಟೊತ್ತಿಗೆ ಮತ್ತೆ ಕರೆಂಟ್ ಕೂಡ ಬಂತು. ಏನಂದರೆ ನಮ್ಮ ಮನೆ ಕಡೆ ಎಲ್ಲ ಶನಿವಾರ ದಿನ ಕರೆಂಟ್ ತೆಗೆದ್ರು ಅಂದರೆ ನೆಕ್ಸ್ಟು ಈವ್ನಿಂಗ್ವರೆಗೂ, ಅಂದರೆ morning ತೆಗೆದ್ರು ಅಂದರೆ ಈವ್ನಿಂಗ್ವರೆಗೂ ನಮಗೆ ಕರೆಂಟ್ ಅನ್ನೋದು ಇರೋದಿಲ್ಲ. ಅದು ಒಂದು ಸ್ವಲ್ಪ ಡೌಟ್ ಇತ್ತು. ಅದರಲ್ಲಿ ಏನಂದರೆ 10 ಗಂಟೆ ಇನ್ನೂ ಕೂಡ ಆಗಿರಲಿಲ್ಲ. 10 ಗಂಟೆ ಒಳಗಡೆ ತೆಗ್ದಿರೋದ್ರಿಂದ ಇಲ್ಲ ಕೊಡ್ತಾರೆ ಬಿಡು ಅನ್ನೋದು ಒಂದು ಸ್ವಲ್ಪ ಡೌಟ್ ಇತ್ತು. ನಾನು ಹಂಗೆ ಅನ್ಕೋತಾ ಇದ್ದೆ, ಇಲ್ಲ ಕೊಡ್ಬೋದು, ಯಾಕಂದರೆ 9 ಗಂಟೆ ಹಂಗೆ ತೆಗ್ದಿರೋದ್ರಿಂದ ಕೊಡ್ಬೋದು ಇವತ್ತು ಕರೆಂಟು, ಕೊಡ್ದಂಗೆ ಏನಿರಲ್ಲ ಅಂತ ಅಂದ್ಕೊಂಡೆ. ಅಷ್ಟೊತ್ತಿಗೆ ಒಂದು ಚಪಾತಿನೂ ಕೂಡ ಆಗಿರಲಿಲ್ಲ, ಆವಾಗಲೇ ಕರೆಂಟ್ ಕೂಡ ಬಂತು. ಫುಲ್ ಖುಷಿಯಾಗೋಯ್ತು. ಅದಾದಮೇಲೆ ಮತ್ತೆ ಇನ್ನೂ ಸ್ವಲ್ಪ ಹೊತ್ತಿಗೆ ಟಿಫನ್ ಮಾಡ್ತಾ ಕೂತ್ಕೊಂಡಿದ್ವಿ. ಆವಾಗ ಒಂದು ಸಲ ಮತ್ತೆ ಕರೆಂಟ್ ಹೋಯಿತು. ಇದೇನಪ್ಪ ಇವತ್ತು ಇಷ್ಟೊಂದು ಆಟ ಆಡಿಸ್ತಿದ್ದಾರಲ್ಲ ಕರೆಂಟ್ ಅಂತ ಅಂದ್ಕೊಂಡ್ವಿ. ಶನಿವಾರ ಅಂದರೆ ಇದೇ ಪ್ರಾಬ್ಲಮ್ ನಮಗೆ. ಏನೇ ಇದ್ರೂ ಮಸಾಲೆ ಐಟಮ್ ಅಂದರೆ ಸಾಂಬಾರು ಗಿಂಬಾರು ಮಸಾಲೆ ಏನಾದರೂ ರುಬ್ಬಿ ಮಾಡ್ತಿದ್ದೀವಿ ಅಂದರೆ ನಾವು ಬೆಳಗ್ಗೆನೇ ರುಬ್ಬಿ ಮಾಡ್ಕೊಂಬಿಡ್ಬೇಕು. ಕರೆಂಟ್ಗೋಸ್ಕರನೇ ಕಾಯ್ಕೊತ ಕೂತ್ಕೊಂಡ್ವಿ ಅಂದರೆ ಯಾವುದೇ ಕಾರಣಕ್ಕೂ ಅಡುಗೆ ಆಗೋದಿಲ್ಲ, ಮನೆಯಲ್ಲಿರೋರ ಹತ್ರ ಬೈಸ್ಕೋಬೇಕಾಗತ್ತೆ, ಆ ಥರ ಆಗುತ್ತೆ. ಇವಾಗ ಎಲ್ರದ್ದು ಟಿಫನ್ ಕೂಡ ಆಯಿತು. ಟಿಫನ್ ಆದಮೇಲೆ ಇವಾಗ ನನ್ನ ಟಿಫನ್ಗೆ ಇವಾಗ 2 ಚಪಾತಿ, ಹಾಗೆ ಒಂದು ಸ್ವಲ್ಪ ಬೀಟ್ರೋಟ್ ಪಲ್ಯ, ಹಾಗೆ ಒಂದು ಸ್ವಲ್ಪ ಹೆಸ್ರು ಕಾಳು ಪಲ್ಯ, ಇದಿಷ್ಟು ನನ್ನ ಟಿಫನು. ಬೆಳಗ್ಗೆನೇ ಅಜಯ್ಗೆ ಟಿಫನ್ ಏನು ಮಾಡೋದಕ್ಕಾಗಲಿಲ್ಲ, ಅದಕ್ಕೋಸ್ಕರ ಹೋಟೆಲಿಂದ ಇಡ್ಲಿ ತರಿಸ್ಬಿಟ್ಟು ಅವನಿಗೆ ತಿನ್ನಿಸಿ ಸ್ಕೂಲಿಗೆ ಕಳಿಸಿದ್ದಾಯಿತು. ಹಾಗೆ ಭ್ರಮರಂಗು ಕೂಡ ಮನೆಯಲ್ಲೇ ಅಂದರೆ ಇಡ್ಲಿ ತೊಗೊಂಬಂದಿದ್ರಲ್ಲ, ಸೊ ಆ ಇಡ್ಲಿ ಇನ್ನು ಸ್ವಲ್ಪ ಮಿಕ್ಕಿತ್ತು. ಅಂದರೆ ಅವಳಿಗೂ ಸಪ್ರೇಟಾಗಿ ತೊಗೊಂಬಂದಿದ್ರು, ಅವಳು ಬೆಳಗ್ಗೆನೇ ಒಂದು ಸ್ವಲ್ಪ ತಿಂದುಬಿಟ್ಟು ಹಾಗೆ ಇಟ್ಟಿದ್ಲು. ಅವ್ರಿಗೇನಂದರೆ ಬೆಳಗ್ಗೆ ಇಡ್ಲಿ 7 ಗಂಟೆ ಅನ್ನೋಷ್ಟ್ರಲ್ಲಿ ಸಿಕ್ಬಿಡುತ್ತೆ. ಇಲ್ಲೆಲ್ಲ ಬೆಳಗ್ಗೆ 7 ಗಂಟೆ ಅನ್ನೋಷ್ಟ್ರಲ್ಲಿ ಬಿಸಿ ಬಿಸಿ ಇಡ್ಲಿ ಎಲ್ಲ ರೆಡಿಯಾಗಿರುತ್ತಾ, ಅವಾಗ ಹೋಗಿ ತೊಗೊಂಬಂದು ಕೊಟ್ಬಿಟ್ರೆ 7:30 8 ಗಂಟೆ ಅನ್ನೋಷ್ಟ್ರಲ್ಲಿ ಅವ್ರ ಟಿಫನ್ ಕೂಡ ಆಗಿಬಿಡುತ್ತೆ. ಆವಾಗಲೇ ಒಂದು ರೌಂಡ್ ಟಿಫನ್ ಆಯಿತು ನನ್ನ ಮಗಳದು. ಅದಾದಮೇಲೆ ನಾನು ಕುತ್ಕೊಂಡು ಟಿಫನ್ ಮಾಡ್ತಾಯಿದ್ದೆ. ಅಮ್ಮ ನನಗೂ ಬೇಕಮ್ಮ ಇಡ್ಲಿ, ನನಗೂ ಹಾಕ್ಕೊಡು ಅಂತ ಹೇಳಿದ್ಲು. ಸರಿ ಆಯಿತು ಅಂತ ಹೇಳ್ಬಿಟ್ಟು ಅವಳಿಗೂ ಕೂಡ ಇಡ್ಲಿ ಹಾಕ್ಕೊಟ್ಟಿದ್ದೀನಿ. ಬೆಳಗ್ಗೆ ಜಸ್ಟ್ ಎರಡೇ ಎರಡು ಇಡ್ಲಿ ತಿಂದಿದ್ಲು, ಅದಾದಮೇಲೆ ಅವಳು ತಿನ್ನೋದಕ್ಕೆ ಹೋಗಲಿಲ್ಲ. ಇವಾಗ ನಾನು ಕುತ್ಕೊಂಡಲ್ಲ, ಅದಕ್ಕೆ ನಾನು ಕೂಡ ಕುತ್ಕೊಂಡು ತಿಂತೀನಿ ಕೊಡು ಅಂತ ಹೇಳ್ಬಿಟ್ಟು ಮತ್ತು ಅವಳು ಕೂಡ ಹಾಕ್ಸ್ಕೊಂಡ್ಲು. ಸೊ ಇಬ್ಬರು ಕೂಡ ಕುತ್ಕೊಂಡು ಇಲ್ಲಿ ಟಿಫನ್ ಮಾಡ್ತಾ ಇದ್ದೀವಿ. ಬೀಟ್ರೋಟ್ ಪಲ್ಯ ಮಾತ್ರ ಸಖತ್ತಾಗಿ ಬಂದಿತ್ತು. ಮೊದಲಿಗೆಲ್ಲ ನಾನು ಚಿಕ್ಕವಳಿದ್ದಾಗ ತಿಂತಾನೇ ಇರಲಿಲ್ಲ, ಇವಾಗ ಇವಾಗ ಅದೊಂಥರ ನನಗೆ ಟೇಸ್ಟಿ ಅಂತ ಅನಿಸ್ತಾ ಇದೆ. ಈ ಕಾಳಿನ ಪಲ್ಯಕ್ಕಿಂತ ನಂಗೆ ಜಾಸ್ತಿ ಬೀಟ್ರೋಟ್ ಪಲ್ಯ ತುಂಬ ಇಷ್ಟ ಆಯಿತು. ಹಾಗಾಗಿ ನಾನು ಬೀಟ್ರೋಟ್ ಪಲ್ಯ ತಿಂತಾ ಇದ್ದೀನಿ. ನನಗಂತೂ ತುಂಬ ಇಷ್ಟ. ಸೊ ಯಾರಿಗೆಲ್ಲ ಬೀಟ್ರೋಟ್ ಪಲ್ಯ ಅಂದರೆ ಇಷ್ಟ ಅನ್ನೋದನ್ನು ಕೂಡ ಕಾಮೆಂಟ್ ಮಾಡಿ ತಿಳಿಸಿ. ಹಾಗೆ ಬೀಟ್ರೋಟ್ ರೈಸ್ ಕೂಡ ಸೂಪರಾಗಿರುತ್ತೆ ಇದರಲ್ಲಿ. ಬೀಟ್ರೋಟ್ ರೈಸ್ ಹೇಗೆ ಮಾಡೋದಂತ ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ. ಹಾಗೆ ಕೆಲವೊಬ್ಬರು ಯಾವ್ಯಾವ ಥರ ವೀಡಿಯೋಸ್ ಮಾಡಬೇಕಂತಲೂ ಕೂಡ ಕಾಮೆಂಟ್ ಮಾಡಿದರೆ ತುಂಬಾ thanks. ಹಾಗೆ ಇನ್ನೂ ನಿಮ್ಮಲ್ಲಿ ಏನಾದರೂ ಒಂದು ಸ್ವಲ್ಪ ಐಡಿಯಾಸ್ ಇದ್ದರೆ ಸೊ ನನಗೂ ಕೂಡ ಐಡಿಯಾಸ್ ಕೊಡಿ, ಯಾವ ರೀತಿ ವೀಡಿಯೋಸ್ನ ಮಾಡಬೇಕಂತ ಹೇಳ್ಬಿಟ್ಟು. ಯಾಕಂದರೆ ಒಂದು ರೀತಿ ಬ್ಲ್ಯಾಂಕ್ ಆಗಿಬಿಟ್ಟಿದ್ದೀನಿ ನಾನು, ಏನು ಮಾಡಬೇಕಪ್ಪ ಏನು ಮಾಡಬೇಕು ಅನ್ನೋ ರೀತಿ. ಹಾಗಾಗಿ ನೀವು ಐಡಿಯಾಸ್ ಕೊಡ್ತಾ ಹೋಗಿ, ಈ ಥರ ಮಾಡಿ, ಈ ಥರ ಇಲ್ಲ ನಮಗೆ ಈ ಥರ ವೀಡಿಯೋಸ್ ಬೇಕು ನಿಮ್ಮಿಂದ ಅಂತ ಹೇಳಿದರೆ ಸೊ ಆ ಥರ ವೀಡಿಯೋಸ್ನ ನಾನು ಮಾಡ್ತಾ ಹೋಗ್ತೀನಿ ಫ್ರೆಂಡ್ಸ್. ಸೊ ಇಷ್ಟು ಇವತ್ತಿನ ವೀಡಿಯೋ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್, ಶೇರ್, ಕಾಮೆಂಟ್ ಮಾಡಿ. ಬಾಯ್.